ಇವತ್ತಿನ ಒಂದು ಸಭೆ ಇವತ್ತಿನ ಒಂದು ಸಭೆ ಏನು ಆಯ್ತು ಡಿ ಸಿ ಆಫೀಸ್ ಅಲ್ಲಿ, ಆ ಸಭೆಯಲ್ಲಿ ಏನ್ ಡಿಸ್ಕಷನ್ ಆಗಿತ್ತಂದ್ರೆ, ಈ ನಮ್ಮ ಎಲೆಕ್ಟ್ರಿಕಲ್ ಪೋಲ್ ಅಲ್ಲಿ, ಎಸ್ಪೆಷಲಿ ಯಾದಗಿರಿ ಟೌನ್ ನಲ್ಲಿ ಎಲೆಕ್ಟ್ರಿಕಲ್ ಪೋಲ್ಗಳ ಮೇಲೆ ಎಲ್ಲಿ ಬೇಕಂದ್ರೆ ಅಲ್ಲಿ ಈ dish TV cable, internet cable ಮತ್ತೆ ಇನ್ನ ಇತರೆ ಯಾವುದೇ ಒಂದು ಕೆ ಅಲ್ಲದ ಕೇಬಲ್ಗಳು ಏನಂದ್ರೆ ಅನಧಿಕೃತವಾಗಿ ಹಾಕೊಂಡ್ ಹೋಗ್ಬಿಟ್ರು ಅವ್ರು. ಇದನ್ನ ನೀವು ನೋಡಿ ನೋಡ್ಲಾರ್ದಂಗೆ ಹಿಂಗೆ ಬಿಟ್ಟಿದ್ದೀರಾ, ಇದರಿಂದ ಬಹಳ ಜನ ಅನಾಹುತವನ್ನು ಆಗುತ್ತೆ. ಆಮೇಲೆ ಅನಾಹುತ ಕೆ ಬಿದವ್ರಿಗೆ ಜಾಸ್ತಿ ಸಂಭವಿಸುತ್ತೆ. ಅದಕ್ಕೆ ಈ ತರ ಅನ್ಅಥರೈಸ್ಡ್ ಕೇಬಲ್ಗಳು ಇವೆಲ್ಲದನ್ನ ನೀವು ಆಸ್ಪದ ಕೊಡಬಾರ್ದು, ಡಿಸ್ಕನೆಕ್ಟ್ ಮಾಡ್ಬೇಕಂತ ಕಟ್ಟುನಿಟ್ಟಾಗಿ ಮೇಡಮ್ ಅವ್ರು ಹೇಳಿದಾರ. ಸೊ ಯಾರ್ದು ಪರ್ಮಿಷನ್ ಅದ ಅವ್ರದ್ದು ಬಿಡಬೇಕು, ಯಾರು ಪರ್ಮಿಷನ್ ಇಲ್ಲ ನೀವು ಕಡ್ಡಾಯವಾಗಿ ಡಿಸ್ಕನೆಕ್ಷನ್ ಮಾಡ್ಬೇಕು. This applies to all section officers.
Yes sir.
Yadgir ಪಟ್ಟಣದಲ್ಲಿ, ಯಾದಗಿರಿ ಗ್ರಾಮೀಣದಲ್ಲಿ, ರೂರಲ್ ಅಲ್ಲಿ, ಹತ್ತಿಕುಣಿ, ಗುರ್ಮಿಟ್ಕಲ್, ಸೈದಾಪುರ್, ವಡಗೇರ, ಬೆಂಡೆಗಂಬಳಿ ಎಲ್ಲಾ ಸೆಕ್ಷನ್ ಆಫೀಸರ್ಸು ನಿಮ್ಮ ಹಳ್ಳಿಗಳಲ್ಲಿ ಏನಾದ್ರೂ ಡಿಶ್ ಟಿವಿ ಕೇಬಲ್ ನಿಮ್ಮ ಟಿ ಲೈನ್ ಮೇಲೆ ಕಾಣಿಸಿದ್ರೆ ಅದು ಪರ್ಮಿಷನ್ ಇದ್ರೆ ಬಿಡಬೇಕು, ಪರ್ಮಿಷನ್ ಇಲ್ಲ ಅಂದ್ರೆ ಇವತ್ತು ಸಾಯಂಕಾಲ ನಾಳೆ ಬೆಳಿಗ್ಗೆ ತಾನೇ ಎಲ್ಲ ಡಿಸ್ಕನೆಕ್ಷನ್ ಆಗ್ಬೇಕು. ಏನಪ್ಪಾ ಎಲ್ಲಾರು ಓಕೆನಾ? ಕೇಳಿಸ್ತಾ? ನರಸಿಂಹಲು Gurmitkal, Mallu
Yes sir, yes sir.
Okay okay sir, ಸರಿ ಸರ್.
Saidapur,
ಸರ್.
ಹಾ ಕೇಳಿಸ್ತಾ?
Yes sir, yes sir.
ಹಾ sir. Sir.
ಈಗ S S L C exam time table ತಗೋಬೇಕ್ರಿ ಚಂದ್ರಕಾಂತ್. ಮ್ಯಾಕ್ಸಿಮಮ್ Centres town ನಾಗ ಅವ, ರೂರಲ್ ಅಲ್ಲಿ ಅವ.
ಹಾ sir.
ಆ ಲಿಸ್ಟ್ ಅನ್ನ ತಗೊಂಡ್ಬಿಟ್ಟು ಸರ್ಕ್ಯುಲರ್ ಆಗ್ಬೇಕಪ್ಪ ಭೀಮಾಶಂಕರ್.
ಓಕೆ ಸರ್, ತಗೋತೀನಿ ಸರ್.
ಆ ಎಕ್ಸಾಮ್ ಕಿನ ಮುಂಚೆ ಯಾವುದೇ ಹಳ್ಳಿಯಲ್ಲಿ ಕತ್ಲ ಇರಬಾರ್ದು.
ಸರಿ ಸರ್, ಓಕೆ ಸರ್.
ಎಕ್ಸಾಮ್ ಕಿನ ಮುಂಚೆ ಯಾವುದು ವಿದ್ಯಾರ್ಥಿಗಳು ಕತ್ತಲಲ್ಲಿ ಮಲಗಬಾರದು. ಇದು ಡಿ ಸಿ ಅವರ ನಿರ್ದೇಶನ. ಯಾವುದೇ Transformer ಸುಟ್ರೆ within within twelve hours ಅವಾಗಿಂದಾಗೆ change ಮಾಡ್ಬೇಕು.
Yes sir.
ಎಕ್ಸಾಮ್ ದಿನಕ್ಕಿನ ಮುಂಚೆ ದಿನ ರಾತ್ರಿ ಹುಡುಗರು ಓದ್ತಿರ್ತಾರೆ, ಒಂದ್ ಎರಡ್ ಮೂರ್ ದಿನ ನೀವು ಕತ್ತಲಲ್ಲಿ ಇಡಬಾರ್ದು. ಟಿ ಸಿ ಇಲ್ಲ, ಸಿಕ್ಕಿಲ್ಲ, ಅವ್ರಿಲ್ಲ, ಇವ್ರಿಲ್ಲ ಅಂತ ಅನ್ಬಾರ್ದು.